ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು palak paratha ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈ palak paratha ಮಕ್ಕಳ ಲಂಚ್ ಬಾಕ್ಸಿಗೆ ಮತ್ತು ಬ್ರೇಕ್ಫಾಸ್ಟಿಗೆ ಮತ್ತು ಮಧ್ಯಾಹ್ನ ಊಟಕ್ಕೆ ಅಥವಾ ನೈಟ್ ಡಿನ್ನರಿಗೂ ಚೆನ್ನಾಗಿರುತ್ತೆ. ಇದು ಸಾಫ್ಟಾಗಿ ಹೆಂಗೆ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮೃದುವಾಗಿ ಚೆನ್ನಾಗಿ ಬಂದಿದೆ, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಈ palak paratha ಮಾಡೋಕೆ ನಾನಿಲ್ಲಿ ಒಂದು ಕಟ್ಟ ಪಾಲಕ ತೊಗೊಂಡಿದ್ದೀನಿ. ಈ ಪಾಲಕನ ಎಲೆಗಳನ್ನಷ್ಟೇ ತೊಗೋಬೇಕು ಈ ಥರ. ಇದನ್ನು ನಾನು ತೊಳೆದ ಸ್ವಲ್ಪ ಆರ್ಲಿಕ್ಕೆ ಇಡಬೇಕು, ಅಂದರೆ ನೀರಿನ ಅಂಶ ಜಾಸ್ತಿ ಇರತ್ತೆ ಅಂತ ಹೇಳಿ ನಾನು ಇದನ್ನು ಸ್ವಲ್ಪ ಆರಿಸ್ಕೊಂಡಿದ್ದೀನಿ. ಅಥವಾ ಕಾಟನ್ ಬಟ್ಟೆಲೇನು ನೀವು ಆರಿಸ್ಕೊಳ್ಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀವಿ ಅಷ್ಟು ಚೆನ್ನಾಗಿರತ್ತೆ ಇದು palak paratha. ಪಾಲಕ್ ಒಳಗೆ ಫೈಬರ್ ನಾರಿನ ಅಂಶ ಜಾಸ್ತಿ ಇರತ್ತೆ ನೋಡಿ. ಚಿಕ್ಕವರಿಂದ ದೊಡ್ಡವ್ರಿಗೂ ಈ ಪಾಲಕ್ ಇಷ್ಟ ಆಗುತ್ತೆ. ಪಾಲಕ್ ಒಳಗೆ ಪ್ರೋಟೀನನ್ನು ಜಾಸ್ತಿ ಇರತ್ತೆ ನೋಡಿ. ನೋಡಿ, ಇದನ್ನು ನಾವು ಸಾಧ್ಯವಾದಷ್ಟು ಚಿಕ್ಕದಾಗಿ ಈ ಥರ ಚಿಕ್ಕದಾಗಿ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ನಾವು ಇದನ್ನು. ತೋರಿಸ್ತೀನಿ ರೀ, ಎಲ್ಲ ಕಟ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ನೀವು ತೊಳೆದ ಆರಿಸ್ಕೋಬೇಕು. ನೀರಿನ ಅಂಶ ಜಾಸ್ತಿ ಇರತ್ತೆ ನೋಡಿ. ನಾನಿಲ್ಲೇ ಎಲ್ಲ ಪಾಲಕನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಒಂದು ಖಾರ ಮಾಡ್ಕೊಣ. ಒಂದು ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಅಥವಾ ಶುಂಠಿನ ನೀವು ಹಾಗೆ ಹೆರೆದು ಹಾಕೋಬೋದು. ಮತ್ತು ಒಂದು 7-8 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು. ಉಪ್ಪನ್ನ ನಾನೀಗ ಸ್ವಲ್ಪ ಹಾಕೊಂಡಿದ್ದೀನಿ, ಮತ್ತು ಆಮೇಲೆ ಹೇಳ್ತೀನಿ ನೋಡಿ. ಇದನ್ನು ಈ ಥರ ತರಿ ತರಿಯಾಗಿ ನಾವು ನುಣ್ಣಗೆ ರುಬ್ಕೊಂಬರ್ಬೇಕು ನೋಡಿ. ತರಿ ತರಿಯಾಗಿ ಈ ಥರ ತೋರಿಸ್ತೀನಿ ರೀ. ಈ ಥರ ನೀವು ರುಬ್ಕೊಂಬರ್ಬೇಕು. ಈಗ ನಾನು ಒಂದು ಪಾತ್ರೆಗೆ 1.5 ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಬೇಕು ನೋಡ್ಕೊಂಡು ನೀವು ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ 1.5 ಬಟ್ಲ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು 1 ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಚೆನ್ನಾಗಿದು ಪರೋಟ ಚೆನ್ನಾಗತ್ತೆ. ಈಗ ನಾನು ಒಂದು ಕಟ್ಟ ಸಣ್ಣಗೆ ಕಟ್ ಮಾಡಿದಂಥ ಪಾಲಕನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೇ ನಾನು ಮತ್ತು ಹಸಿ ಖಾರ ಬೆಳ್ಳುಳ್ಳಿ ಹಾಕೋದ್ರಿಂದ ಈ ಪಾಲಕಿನ ವಾಸನೆ ಒಂಥರ ಬರುತ್ತೆ, ಅದೆಲ್ಲ ಹೋಗುತ್ತೆ ನೋಡಿ. ಜೀರಿಗೆನೂ ರುಬ್ಬೇನೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ palak paratha ಮಾಡಲಿಕ್ಕೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪೌಡರು ಮತ್ತು ಅಜ್ವಾನ ಕೈಲಿ ತಿಕ್ಕಿ ಹಾಕೊಂಡ ಇದನ್ನು ಪಾಲಕಿನಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈ ಥರ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನಾವು ಕೈಲೇನೆ ನೀರು ಹಾಕೋದ್ಲೇನೆ ಹಿಟ್ಟನ್ನ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಕೈಲೇನೆ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ನೀರಿನ ಅಂಶ ಇರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೀರು ಒಮ್ಮೆಲೆ ಹಾಕೋಬೇಡಿ. ನಾನಿಲ್ಲಿ 1 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಸ್ಕಿಪ್ ಆಗಿದೆ ವಿಡಿಯೋ, ಅದ ಎಣ್ಣೆ ಹಾಕೊಳ್ಳಿ 1 ಸ್ಪೂನು. ನೋಡಿ, ಈಗ ನಾವು ಇದನ್ನು ಕಲಿಸಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಹಿಟ್ಟನ್ನ ಕಲಿಸ್ಕೋಬೇಕು. ಈ ಥರ ಗಟ್ಟಿಯಾಗೇನೆ ಕಲಿಸ್ಕೋಬೇಕು.
ಸಾಧ್ಯವಾದಷ್ಟು ನಾವು ಹಿಟ್ಟನ್ನು ತೋರಿಸ್ತೀನಿ ರೀ. ನಾನೆಲ್ಲ ಹಿಟ್ಟನ್ನು ನಾದಿ ನಿಮ್ಗೆ ತೋರಿಸ್ತೀನಿ. ಇದು ಪಾಲಕ್ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ಒಳ್ಳೆಯದು ಇದು ನೋಡಿ. ನಾವೀಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕಿದ್ದೀವಲ್ಲ, ಅದು ಹಿಟ್ಟು ನಾದುವಾಗನ ಅಜ್ವಾನದು ವಾಸನೆ ಎಷ್ಟು ಚೆನ್ನಾಗಿ ಗಮ್ ಅಂತ ಬರ್ತಾ ಇರುತ್ತೆ ನೋಡಿ. ನೋಡಿ, ಸಾಧ್ಯವಾದಷ್ಟು ನಾವು ಇದನ್ನು ಗಟ್ಟಿನ ಮಾಡ್ಕೋಬೇಕು. ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಹೋಗ್ಬಾರ್ದು ಹಿಟ್ಟನ್ನು. ನಾವು ಹಿಟ್ಟನ್ನು ನಾದಿದ ಕೂಡಲೇ ನಾನು ಒಂದು 10 ಮಿನಿಟ ನೆನೆಲಿಕ್ಕೆ ಇಡ್ತೀನಿ ನೋಡಿ ಇದನ್ನು ನಾನು. ನೋಡಿ, 10 ಮಿನಿಟ್ ಆದಮೇಲೆ ಹಿಟ್ಟು ಚೆನ್ನಾಗಿ ನೆನೆದಿದೆ ಇದು. ಇದನ್ನು ಭಾಳೊತ್ತು ನೆನೆಲಿಕ್ಕೆ ಇಟ್ಟರೆ ತಿಳುವಾಗಿ ಹೋಗುತ್ತೆ ಹಿಟ್ಟು, ಪಾಲಕಲ್ಲಿ ನೀರಿರತ್ತೆ. ಮತ್ತು ನಾವು ಪಾಲಕನ ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರಬೇಕು. ಎಷ್ಟು ಫ್ರೆಶ್ ಆಗಿ ಮಾಡಿ ತಿಂತೀವಿ ಅಷ್ಟು ಚೆನ್ನಾಗಿರತ್ತೆ ನೋಡಿ. ನಾನು ಇದನ್ನು 3 ವಿಧಾನದಲ್ಲಿ ತೋರಿಸ್ತೀನಿ ಹೆಂಗೆ ಮಾಡೋದಂತ ಹೇಳಿ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನ ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ಸ್ವಲ್ಪ 1 2 3 2 3 ನಾನು ಮಾಡಿ ತೋರಿಸ್ತೀನಿ. ಅರ್ಧ ಅರ್ಧ ಹಿಟ್ಟಿಟ್ಟಿಟ್ಟು ಇದನ್ನು ಮಾಡಿ ತೋರಿಸ್ತೀನಿ. ಈಗ ಒಂಥರ ಮಾಡೋದನ್ನು ಹೇಳ್ತೀನಿ ನೋಡಿ. ಈ ಥರ ರೌಂಡಂಗೆ ಮಾಡ್ಕೊಂಡು ಇದನ್ನು ನಾವು ಇದನ್ನು ಲಟ್ಟಿಸ್ಕೋಬೇಕು. ಹಿಟ್ಟು ಸ್ವಲ್ಪ ಒಣ ಹಿಟ್ಟು ಜಾಸ್ತಿ ಹಾಕೊಳ್ಳಿ, ತಳಕ್ಕೆ ಹತ್ಕೋತದೆ ನೋಡಿ. ಇದಕ್ಕೇನು ಮಧ್ಯಭಾಗದಲ್ಲಿ ಎಣ್ಣೆ ಹಚ್ಕೊಂಡು ಇದನ್ನು ಈ ಥರ 3 ಫೋಲ್ಡ್ ಮಾಡಿ ನಾವು ಇದನ್ನು ಪರೋಟ ಮಾಡ್ಬೋದು. ತಿಳುವಂಗೆ ಲಟ್ಟಿಸ್ಕೊಂಡು ನೋಡಿ, ಈ ಥರ ಲಟ್ಟಿಸ್ಕೋಬೇಕು. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ತಿಳುವಾಗಿ ಲಟ್ಟಿಸ್ಕೊಳ್ಳಿ ನೋಡಿ. ಈಗ ಚೆನ್ನಾಗಿ ನಾನು ಎಷ್ಟು ನಿಮಗೆ ಹೆಂಗೆ ಬೇಕು ಹಂಗೆ ಲಟ್ಟಿಸ್ಕೊಳ್ಳಿ. ಇದನ್ನು ನಾನು ತವಾನು ಕಾದಿದೆ. ಎರಡೂ ಬದಿಗೆ ನಾವು ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ನಾವು ಬೇಯಿಸ್ಕೊಳ್ಬೇಕು ನೋಡಿ. ನೋಡಿ, ಇವಾಗನೇ ಎಷ್ಟು ಚೆನ್ನಾಗಿ ಈಗ ಕಲರು ಎಷ್ಟು ಚೆನ್ನಾಗಿ ಬಂದಿದೆ. ಎರಡೂ ಬದಿಗೆ ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಹಚ್ಕೊಂಡು ನೀವು ಇದನ್ನು ಬೇಯಿಸ್ಕೊಳ್ಬೋದು ನೋಡಿ. ನೋಡಿ, ಇದು ಬಿಸಿ ಬಿಸಿಯಾದ ಪರೋಟ ರೆಡಿಯಾಗಿದೆ. ಈಗ ನಾನೇ ಇನ್ನೊಂದು ಥರ ಮಾಡಲಿಕ್ಕೆ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದೇ ಹಿಟ್ಟನ್ನು ನಾನು ಮೊದಲೇ ಮಾಡಿದ್ದೀನಿ ಒಂದು 3-4, ಆಮೇಲೆ ತೋರಿಸ್ತೀನಿ ನಿಮ್ಗೆ. ಈಗ ಮತ್ತೆ ನಾನು ಸ್ವಲ್ಪ ಈ ಹಿಟ್ಟನ್ನು ಜಾಸ್ತಿ ಹೊತ್ತು ಇಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಹಿಟ್ಟು ಪಾಲಕಿನಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಹಿಟ್ಟು ತಿಳುವಾಗತ್ತೆ. ಫ್ರಿಜ್ನಲ್ಲೂ ಇಡಬೇಡಿ. ನಿಮಗೆ ಯಾವಾಗ ಬೇಕೋ ಆವಾಗ ಪಾಲಕನ್ನ ಕಟ್ ಮಾಡ್ಕೊಂಡು ಅವಾಗನೇ ಹಿಟ್ಟು ಕಲಿಸ್ಕೊಂಡು ನಾವು palak paratha ತಿನ್ಬೋದು. ಈ ಮಧ್ಯಾಹ್ನ ಊಟಕ್ಕೆ, ಸಂಜೆ ಊಟಕ್ಕೆ ಚೆನ್ನಾಗಿರುತ್ತೆ. ಮಕ್ಕಳು ಬ್ರೇಕ್ಫಾಸ್ಟಿಗೆ ಬಾಕ್ಸಿಗೆ ಹಾಕಿದರೆ ಚೆನ್ನಾಗಿ ಮೃದುವಾಗಿರತ್ತೆ ನೋಡಿ ಇದು. ನೋಡಿ, ಈ ಥರ ಮಾಡ್ಕೊಂಡು ಚೌಕಾಕಾರದಲ್ಲಿ ಮಧ್ಯದಲ್ಲಿ ಎಣ್ಣೆ ಹಚ್ಚಿ ನಾವು ಈ ಥರ ಚೌಕಾಕಾರದಲ್ಲಿ ಪರಾಟ ಮಾಡ್ಕೋಬೋದು. ಪಾಲಕ್ ಪರೋಟಾನ ನಾವು ಈ ಥರನೂ ಒಂಥರ ಮಾಡ್ಕೊಳ್ಬೋದು ನೋಡಿ. ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ಇನ್ನೊಂದು ಥರ ಸಿಂಪಲ್ಲಾಗಿಯೂ ಹೇಳ್ತೀನಿ. ಈ ಪರೋಟ ಬೇಷಾದ್ಮೇಲೆ ತೋರಿಸ್ತೀನಿ ರೀ. ಈಗ ಹಿಟ್ಟು ನೋಡಿ ತಿಳುವಾಗತ್ತೆ ಅದು.
ನೋಡಿ, ಪಾಲಕ್ ಪರೋಟಾನ ಎರಡು ಬದಿಗೆ ತುಪ್ಪ ಹಚ್ಚಿದ್ರಂತೂ ಇನ್ನೂ ಚೆನ್ನಾಗಿ ವಾಸನೆ ಬರುತ್ತೆ ನೋಡಿ. ಬೆಣ್ಣೆ ಇದ್ದರೆ ಇನ್ನೂ ಚೆನ್ನಾಗಿರತ್ತೆ. ಮಕ್ಕಳಿಗೆ ಬಿಸಿ ಬಿಸಿ ಪರೋಟ ತಿಂತಾರಲ್ಲ, ಅವ್ರಿಗೆ ಬೆಣ್ಣೆ ಹಚ್ಕೊಡಿ. ಇದಕ್ಕೆ ಮೊಸರನ್ನು ನೋಡಿ ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನಾನು ಇನ್ನೊಂದನ್ನು ಮಾಡಿ ತೋರಿಸೋದನ್ನು ಹೇಳ್ಕೊಡ್ತೀನಿ ನೋಡಿ. ಈಗ ಚೆನ್ನಾಗಿ ಬೆಂದಿದೆ ಇದು. ಈಗ ಪರೋಟಾನ ನಾನು ತೆಗಿತೀನಿ ನೋಡಿ. ಈಗ ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು. ನಾನೀಗ ನಾಲ್ಕೈದು ನಾಲ್ಕೈದು ಬೇರೆ ಬೇರೆ ಥರ ಮಾಡ್ಕೊಂಡು ತೋರಿಸಿದ್ದೀನಿ. ಈಗ ಇದನ್ನೊಂದು ಥರ ಮಾಡ್ತೀನಿ ನೋಡಿ. ಇದನ್ನು ನಾನು ಸಿಂಪಲ್ಲಾಗಿ ಒಂದು ಎಣ್ಣೆ ಹಚ್ಕೊಂಡು ಈ ಥರ ರೌಂಡ್ ಮಾಡ್ಕೊಂಡು ಈ ಥರನೂ ನಾವು ಪಟ ಪಟ ಅಂತ ಮಾಡ್ಕೊಳ್ಬೋದು. ಈ ಬೆಳಗಿನ ನಾಲ್ಕು ಬ್ರೇಕ್ಫಾಸ್ಟಿಗೆ ಚೆನ್ನಾಗಿರತ್ತೆ. ಮಧ್ಯಾಹ್ನ ಊಟಕ್ಕೂ ಒಂದು 10 ಮಿನಿಟಲ್ಲಿ ನಾವು ಪಾಲಕ್ ಸೊಪ್ಪನ್ನ ಒಂದು ಸ್ವಲ್ಪ ತೊಳೆದು ಆರಿಸಿ ಇಟ್ಕೊಂಡ್ರೆ ಚೆನ್ನಾಗಿ ರೆಡಿ ಆಗತ್ತೆ ನೋಡಿ. ಈ ಥರನ ಎರಡು ಬದಿಗೆನೂ ಚೆನ್ನಾಗಿ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಅಥವಾ ಸಿಂಗಲ್ಲಾಗಿ ನಾವು ಸಿಂಗಲ್ ಒಂದೇ ಪೀಸನ್ನು ನಾವು ಈ ಥರ ಮಡಿಸ್ಲಿಕ್ಕೆ ಬೇಡ ಅಂತಂದ್ರೂ ಅದು ಚೆನ್ನಾಗಿ ಬರತ್ತೆ. ಎಣ್ಣೆ ಹಚ್ಚೋದ್ರಿಂದ ಮೃದುವಾಗಿರತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅದು ಈ ಥರ ನಾವು ಮಧ್ಯಭಾಗದಲ್ಲಿ ಎಣ್ಣೆ ಹಚ್ಚೋದ್ರಿಂದ ಅವು ಮೃದುವಾಗಿ ಬರುತ್ತೆ. ಈ ಥರನೂ ಮಾಡ್ಕೊಳ್ಬೋದು ನೀವು. ಈ ಮಾಮೂಲಿ ಚಪಾತಿ ಮಾಡೋ ಥರ ಈ ಪರೋಟಾನ ನಾವು ರೌಂಡ್ ರೌಂಡಾಗಿ ಮಾಡ್ಕೊಳ್ಬೋದು. ನೀವು ಫಸ್ಟು ಚಿಕ್ಕ ಸೈಜ್ ಮಾಡೋದನ್ನು ಕಲೀರಿ, ಆಮೇಲೆ ಬರತ್ತೆ. ನೋಡಿ, palak paratha ಪಾಲಕ್ ತಿಂದಿದ್ದವ್ರಿಗೆ ಈ ಥರ ಏನಾದರೂ ಒಂದು ರೆಸಿಪಿ ಮಾಡಿ ನಾವು ಕೊಡ್ಬೋದು ನೋಡಿ. ನೋಡಿ, ಈ ಥರನೂ ಮಾಡ್ಕೊಳ್ಬೋದು. ಸಿಂಗಲ್ ಪೀಸ್ ತೊಗೊಂಡು ನಾವು ಏನು ಎಣ್ಣೆ ಮಧ್ಯಭಾಗದಲ್ಲಿ ಎಣ್ಣೆ ಹಚ್ಚಿದ್ರಕ ಸ್ವಲ್ಪ ಸಾಫ್ಟ್ನೆಸ್ ಇರಲ್ಲ, ಖಡಕ್ಕಾಗಿ ಬರುತ್ತೆ. ಈ ಥರ ಮಾಡ್ಕೋದ್ರಿಂದ ಮಧ್ಯಭಾಗದಲ್ಲಿ ಎಣ್ಣೆ ಹಚ್ಚೋದ್ರಿಂದ ಅವ ಮೃದುವಾಗಿರತ್ತೆ. ಮಧ್ಯಾಹ್ನ ನೈಟ್ ಡಿನ್ನರಿಗೂ ಮಾಡಿ ಬಾಕ್ಸಲ್ಲಿ ಇಟ್ಕೊಳ್ಬೋದು. ಈ ಹಿಟ್ಟನ್ನು ನಾವು ಫ್ರಿಜ್ನಲ್ಲಿ ಇಡ್ಲಿಕ್ಕೆ ಬರಲ್ಲ ಅಂಥೇಳಿ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನೋಡಿ. ಈಗ ಇದನ್ನು ನಾವು ಲಿಂಬೆಹಣ್ಣಿನ ಚಟ್ನಿ ಅಥವಾ ಮೊಸರು ಅಥವಾ ಚಟ್ನಿ, ಇದರಲ್ಲಿ ಎಲ್ಲ ಇದೆ, ಹಸಿ ಖಾರನೂ ಇದೆ. ಯಾವುದಾದ್ರೂ ಒಂದು ಇದನ್ನು ನಾನು ನೋಡಿ ಈ ಮೊಸರು ಜೊತೆ ತಿನ್ಬೋದು. ಮೆಣಸಿನ್ಕಾಯಿ ಹಾಗೆ ಆಪ್ಷನಲ್ಲಿ ಇಟ್ಕೊಂಡಿದ್ದೆ. ಮೃದುವಾದ ರುಚಿಯಾದ palak paratha ಮೊಸರು ಅಥವಾ ಪಚಡಿ ಜೊತೆ ಮತ್ತು ಬಟಾಟಿ ಪಲ್ಯ, ಆಲೂಗಡ್ಡೆ ಪಲ್ಯ ಮತ್ತು ಟೊಮೆಟೊ ಚಟ್ನಿ, ಇದು ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಸಲ ಟ್ರೈ ಮಾಡಾದ್ಮೇಲೆ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. Thank you.